Good morning, students. Professor G.S. Prabhayanavarmath, Associate Professor, Department of History and Archaeology, Government First Grade College, Dharwad. ವಿದ್ಯಾರ್ಥಿಗಳೇ, ಈಗಾಗಲೇ ತಮಗೆ ಐದನೇ ಸೆಮ್ಮಿದ ಫಸ್ಟ್ ಪೇಪರ್, ಕಂಪಲ್ಸರಿ ಪೇಪರ್, ಅದರ ಬಗ್ಗೆ ಈಗಾಗಲೇ ನಾನು ಸಿಲೆಬಸ್ಸನ್ನು ತಮಗೆ ಹೇಳಿದ್ದೇನೆ. ಇಂದು ನಾನು ಭಾರತಕ್ಕೆ ಯುರೋಪಿಯನ್ನರ ಆಗಮನ, Advent of Europeans in India ಎಂಬುದರ ಬಗ್ಗೆ ನಾವು ತಿಳ್ಕೋಬೇಕಾಗಿದೆ. ಅದರ ಜೊತೆಗೆ ಆಂಗ್ಲೋ ಫ್ರೆಂಚ್ ಕದನಗಳು, ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಭಾರತದ ಸ್ಥಿತಿ, ಪ್ರಥಮ ಕರ್ನಾಟಕ ಯುದ್ಧ, ದ್ವಿತೀಯ ಕರ್ನಾಟಕ ಯುದ್ಧ, ತೃತೀಯ ಕರ್ನಾಟಕ ಯುದ್ಧ, ಇಂಗ್ಲೀಷರ ವಿಜಯಕ್ಕೆ ಮತ್ತು ಫ್ರೆಂಚರ ಸೋಲಿಗೆ ಕಾರಣಗಳು ಎಂಬ ವಿಚಾರವನ್ನು ನಾವು ಇವತ್ತಿನ ತಿಳ್ಕೋಬೇಕಾಗಿದೆ. ಮೊದಲನೇದಾಗಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಅದಕ್ಕಿಂತ ಪೂರ್ವದಲ್ಲಿ ನಾವು ಇಂಟ್ರೊಡಕ್ಷನ್ ತಿಳ್ಕೋಬೇಕಾಗಿದೆ, ಪೂರ್ವ ಪೀಠಿಕೆ. ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಇತಿಹಾಸ ವಿಷಯದಲ್ಲಿ ಅಗಾಧವಾದಂಥ ಪಾಂಡಿತ್ಯವನ್ನು ಪಡೆದಂಥ ಪ್ರೊಫೆಸರ್ ರೋಮಿಲಾ ಥಾಪರ್ ಅವರ ಅಭಿಪ್ರಾಯದ ಪ್ರಕಾರ ಭಾರತದ ಇತಿಹಾಸವನ್ನು ಪ್ರಪ್ರಥಮವಾಗಿ ಬರೆದಂಥ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿ ಜೇಮ್ಸ್ ಮಿಲ್ ಎಂಬುವರು ಒಂದು ಗ್ರಂಥವನ್ನು ಬರೆದಿದ್ದಾರೆ. ಆ ಗ್ರಂಥದ ಹೆಸರೆಂದರೆ the History of India British India ಎಂಬ ಕೃತಿಯಲ್ಲಿ ಭಾರತವನ್ನು ಕ್ರಮವಾಗಿ ಹಿಂದೂಗಳು, ಮುಸ್ಲಿಮರು, ಇಂಗ್ಲೀಷರು ಆಳ್ವಿಕೆಯನ್ನು ಮಾಡಿದರು ಎಂಬ ವಿಚಾರವನ್ನು ಆ ಗ್ರಂಥದಲ್ಲಿ ಬರೆದಿದ್ದಾರೆ. ಹೀಗಾಗಿ ನಾವು ಭಾರತದ ಇತಿಹಾಸವನ್ನು ನಾವು ಮೂರು ಭಾಗಗಳನ್ನಾಗಿ ವಿಂಗಡಣೆಯನ್ನು ಮಾಡಿದ್ದೇವೆ. ಪ್ರಾಚೀನ ಭಾರತದ ಇತಿಹಾಸ, ಮಧ್ಯಯುಗನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ, ಹೀಗೆ ಮೂರು ಭಾಗಗಳನ್ನಾಗಿ ನಾವು ವಿಂಗಡಣೆಯನ್ನು ಮಾಡಿದ್ದೇವೆ. ಅನಾದಿ ಕಾಲದಿಂದಲೂ ಸಹಿತ ಭಾರತ ಮತ್ತು ಐರೋಪ್ಯರೊಡನೆ ವ್ಯಾಪಾರ ಸಂಪರ್ಕ ಇತ್ತು. ಅಂದರೆ ಈ ವ್ಯಾಪಾರ ಸಂಪರ್ಕ ಭೂಮಾರ್ಗದ ಮೂಲಕ ನಡೀತಾ ಇತ್ತು. ಆದರೆ 1453ರಲ್ಲಿ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ಏನು ವಶಪಡಿಸಿಕೊಂಡ್ರು, ಆಗ ಐರೋಪ್ಯರ ವ್ಯಾಪಾರಕ್ಕೆ ಅವರು ತಡೆಯನ್ನು ಒಡ್ಡಿದರು. ಅಂದರೆ ಅಲ್ಲಿ ಹೆಚ್ಚಿನ ಕಂದಾಯವನ್ನು ಕೊಟ್ಟು, ಹೆಚ್ಚಿನ ಹಣವನ್ನು ಕೊಟ್ಟು ಆ ಮಾರ್ಗದ ಮೂಲಕ ಬರಲಿಕ್ಕೆ ಈ ಕಾನ್ಸ್ಟಾಂಟಿನೋಪಲ್ದಲ್ಲಿರ್ತಕ್ಕಂಥ ಟರ್ಕರ್ ಹೇಳಿದರು. ಅನಿವಾರ್ಯವಾಗಿ ಐರೋಪ್ಯರು ಬೇರೆ ಹೊಸ ಮಾರ್ಗವನ್ನು ಅವರು ಕಂಡುಹಿಡಬೇಕಾಗಿತ್ತು. ಭಾರತದೊಡನೆ ಅವ್ರು ಯಾಕೆ ವ್ಯಾಪಾರ ಸಂಪರ್ಕವನ್ನು ಇಟ್ಕೊಂಡಿದ್ರು ಅಂದರೆ, ಐರೋಪ್ಯರಿಗೆ ಭಾರತದಲ್ಲಿ ಅತ್ಯಮೂಲ್ಯವಾದಂಥ ವಸ್ತುಗಳು ಅವರು ಬೇಕಾಗಿತ್ತು. ಅವುಗಳೆಂದರೆ ಸಾಂಬಾರ ಪದಾರ್ಥಗಳು, ಹತ್ತಿ, ಬಟ್ಟೆ, ರೇಷ್ಮೆ, ಶ್ರೀಗಂಧ, ಚಿನ್ನ, ಇಂಥ ಎಲ್ಲ ಮುಂತಾದ ವಸ್ತುಗಳು ಸಹಿತ ಅವರಿಗೆ ಬೇಕಾಗಿದ್ವು. ಆ ವಸ್ತುಗಳನ್ನು ಪಡೆಯುವುದಕ್ಕಾಗಿ ಅನಿವಾರ್ಯವಾಗಿ ಅವರು ಭಾರತದೊಡನೆ ವ್ಯಾಪಾರ ಸಂಪರ್ಕವನ್ನು ಹೊಂದಬೇಕಾಗಿತ್ತು. ಈ ನಿಟ್ಟಿನಲ್ಲಿ 14 ಮತ್ತು 15ನೇ ಶತಮಾನದಲ್ಲಿ ಭೌಗೋಳಿಕ ಅನ್ವೇಷಣೆಗಳು ಪ್ರಾರಂಭ ಆದವು. ಹೊಸ ನಾಡು, ಹೊಸ ಸಂಸ್ಕೃತಿ, ಹೊಸ ಜನಾಂಗ, ಇದೆಲ್ಲ ಭೌಗೋಳಿಕ ಅನ್ವೇಷಣೆ ಪ್ರಾರಂಭವಾದ ನಂತರ ಆಯಿತು. ಯಾವಾಗ ಭೌಗೋಳಿಕ ಅನ್ವೇಷಣೆ ಆಯಿತು, ಆಗ ಹೊಸ ಹೊಸ ಜನಾಂಗ, ಹೊಸ ಸಂಸ್ಕೃತಿ, ಹೊಸ ಧರ್ಮ, ಅವರ ಆರ್ಥಿಕ ಪರಿಸ್ಥಿತಿ, ಅವರ ಸಾಮಾಜಿಕ ಸ್ಥಿತಿಗತಿಗಳು, ಇವೆಲ್ಲ ನಮಗೆ ಗೊತ್ತಾಗಲಿಕ್ಕೆ ಪ್ರಾರಂಭಿಸಿತು. ಈ ನಿಟ್ಟಿನಲ್ಲಿ ಪ್ರಪ್ರಥಮವಾಗಿ ಭಾರತಕ್ಕೆ ಆಗಮಿಸಿದಂಥವರಂದರೆ ಪೋರ್ಚುಗೀಸರು. 1498ರಿಂದ 1510ರವರೆಗೆ ಭಾರತದಲ್ಲಿ ಪೋರ್ಚುಗೀಸರು ಇದ್ದರು. ಅಂದರೆ ಜಲಮಾರ್ಗದ ಮೂಲಕ ಪ್ರಪ್ರಥಮವಾಗಿ ಭಾರತಕ್ಕೆ ಆಗಮಿಸಿದಂಥ ವ್ಯಕ್ತಿ ಅಂದರೆ ವಾಸ್ಕೋಡಿಗಾಮ. ಈ ವಾಸ್ಕೋಡಿಗಾಮ ಭಾರತಕ್ಕೆ ಪ್ರಪ್ರಥಮವಾಗಿ ಜಲಮಾರ್ಗವನ್ನು ಕಂಡುಹಿಡಿದಂಥ ಕೀರ್ತಿ ಆತನಿಗೆ ಸಲ್ಲುತ್ತದೆ. ಯಾವಾಗ ಜಲಮಾರ್ಗವನ್ನು ಕಂಡುಹಿಡಿದ, ಭಾರತ ಇತಿಹಾಸ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಇತಿಹಾಸದಲ್ಲಿ ಮಹತ್ತರವಾದಂಥ ಬದಲಾವಣೆಯನ್ನು ನಾವು ಕಾಣ್ತಾ ಇದ್ದೀವಿ. ಯಾವಾಗ ವಾಸ್ಕೋಡಿಗಾಮ 1498ರಲ್ಲಿ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದ, ಇದೇ ಮಾರ್ಗದ ಮೂಲಕ ಅನೇಕ ಯುರೋಪ್ಯರು ಆಗಮಿಸಿದರು. ಅವರುಗಳೆಂದರೆ ಮೊದಲನೇದಾಗಿ ಈಗಾಗಲೇ ಆಲ್ರೆಡಿ ಹೇಳಿದ್ದೇನೆ, ಪೋರ್ಚುಗೀಸರು, ಪೋರ್ಚುಗೀಸರ ತರುವಾಯ ಡಚ್ಚರು, ಡಚ್ಚರ ನಂತರ ಫ್ರೆಂಚರು, ಕೊನೆಯದಾಗಿ ಬಲಾಢ್ಯರಾಗಿರ್ತಕ್ಕಂಥ, ಬಲಿಷ್ಠರಾಗಿರ್ತಕ್ಕಂಥ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಯುದ್ಧದಲ್ಲಿ ಅತ್ಯಂತ ಪ್ರವೀಣರಾಗಿರ್ತಕ್ಕಂಥ ಇಂಗ್ಲೀಷರ ಆಗಮನ ನಮ್ಮ ದೇಶಕ್ಕೆ ಆಯಿತು. ನಾವೀಗ ಮೊದಲನೇದಾಗಿ ಭಾರತದಲ್ಲಿ ಪೋರ್ಚುಗೀಸರು 1498ರಿಂದ 1961ರವರೆಗೆ ಭಾರತದಲ್ಲಿ ಆಳ್ವಿಕೆಯನ್ನು ಮಾಡಿದರು ಎಂಬ ವಿಚಾರವನ್ನು ತಿಳ್ಕೋಬೇಕಾಗಿದೆ. ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದಂಥ ಸಾಹಸಿ ನಾವಿಕನಂದರೆ ವಾಸ್ಕೋಡಿಗಾಮ. ಪೋರ್ಚುಗಲ್ಲಿನ ನಾವಿಕನಾಗಿರ್ತಕ್ಕಂಥ ಈತ ಅಲ್ಲಿನ ದೊರೆ ಈ ಸಾಹಸಿ ನಾವಿಕರಿಗೆ ಪ್ರೋತ್ಸಾಹವನ್ನು ಕೊಟ್ಟರು. ಅವರಿಗೆ ಏನೇನು ಹಣಕಾಸಿನ ನೆರವನ್ನು ಕೊಟ್ಟರು. ಹೊಸ ನಾಡು, ಹೊಸ ಜನಾಂಗವನ್ನು ಶೋಧಿಸಲಿಕ್ಕೆ ಅವರಿಗೆ ಹಣಕಾಸಿನ ನೆರವನ್ನು ಕೊಟ್ಟರು ಮತ್ತು ಪ್ರೋತ್ಸಾಹವನ್ನು ಕೊಟ್ಟರು. 1497ರಲ್ಲಿ ಪೋರ್ಚುಗಲ್ಲಿನ ರಾಜಧಾನಿಯಾಗಿರ್ತಕ್ಕಂಥ ಲಿಸ್ಟನ್ನಿಂದ ಈತ ಪ್ರಯಾಣವನ್ನು ಬೆಳೆಸಿದ ವಾಸ್ಕೋಡಿಗಾಮ. ಅಂದರೆ ಕೇಪ್ ಆಫ್ ಗುಡ್ ಹೋಪ್ ಭೂಶಿರವನ್ನು ಬಳಸಿ ಭಾರತದ ಕಲ್ಲಿಕೋಟೆಗೆ ಬಂದಿಳಿದ. ಆಗ ಕಲ್ಲಿಕೋಟೆಯಲ್ಲಿ ಹಿಂದೂ ದೊರೆ ಜಾಮೋರಿಯನ್ ಆಳ್ವಿಕೆಯನ್ನು ಮಾಡ್ತಾ ಇದ್ದ. ಜಾಮೋರಿಯನ್ ವಾಸ್ಕೋಡಿಗಾಮನಿಗೆ ಭವ್ಯವಾದಂಥ ಸ್ವಾಗತವನ್ನು ನೀಡಿದ. ಭಾರತದ ಸಂಸ್ಕೃತಿ, ಯಾರೋ ಹೊರಗಿನಿಂದ ಬರಲಿ, ಅವರಿಗೆ ಭವ್ಯವಾದಂಥ ಸ್ವಾಗತವನ್ನು ಮಾಡೋದು ನಮ್ಮ ರಕ್ತ ನಾಡ, ಅಂದರೆ ನಮ್ಮ ರಕ್ತ ಕಣಗಳಲ್ಲಿದೆ. ಹೀಗಾಗಿ ವಾಸ್ಕೋಡಿಗಾಮನನ್ನು ಈ ಈ ಅಂದರೆ ಈ ದೊರೆ ಜಾಮೋರಿಯನ್ ಆತನ ಭವ್ಯವಾಗಿ ಆತ ಸ್ವಾಗತವನ್ನು ಮಾಡಿದ. ಇಲ್ಲಿ ಸ್ವಾಗತವನ್ನು ಮಾಡಿದ ನಂತರ ಈತ ಕೇರಳದ ಕಲ್ಲಿಕೋಟೆಗೆ ಏನು 1498ರಲ್ಲಿ ಭಾರತಕ್ಕೆ ಬಂದು ತಲುಪಿದ. ಅಲ್ಲಿ ಹಿಂದೂ ದೊರೆಯಾಗಿರ್ತಕ್ಕಂಥ ಜಾಮೋರಿಯನ್ನೊಡನೆ ಆತ ಒಂದು ಒಪ್ಪಂದವನ್ನು ಮಾಡಿಕೊಂಡ. ಆ ಒಪ್ಪಂದದ ಪ್ರಕಾರ ಈತ ಅಂದರೆ ಕಲ್ಲಿಕೋಟೆಯಲ್ಲಿ ವ್ಯಾಪಾರವನ್ನು ಮಾಡಲಿಕ್ಕೆ ಅನುಮತಿಯನ್ನು ಪಡ್ಕೊಂಡ. ಮೊದಲನೇದಾಗಿ ಅಂದರೆ ಭಾರತಕ್ಕೆ ಆಗಮಿಸಿದಂಥ ಯುರೋಪಿಯನ್ನರೇನಿದ್ದಾರೆ, ಪೋರ್ಚುಗೀಸರಿರ್ಬೋದು, ಡಚ್ಚರಿರ್ಬೋದು, ಫ್ರೆಂಚರಿರ್ಬೋದು, ಇಂಗ್ಲೀಷರಿರ್ಬೋದು, ಇವರೆಲ್ಲ ವ್ಯಾಪಾರಕ್ಕಾಗಿ ಬಂದಂಥವ್ರು. ಇವರು ತಕ್ಕಡಿಯನ್ನು ಹಿಡ್ಕೊಂಡು ಬಂದಂಥವ್ರು ಇವರು. ಆದರೆ ಮುಂದೆ ಅವ್ರು ಯಾವ ರೀತಿಯಾಗಿ ಬದಲಾವಣೆ ಆದರು ಎಂಬುದನ್ನು ನಾವು ಮುಂದಿನ ಅಧ್ಯಾಯಗಳಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯತೆ. ಹೀಗೆ ಇದ್ರ ಜೊತೆಗೆ ವ್ಯಾಪಾರದ ಅನುಮತಿಯನ್ನು ಪಡೆದ, ಮಲಬಾರ್ ಪ್ರದೇಶಗಳಲ್ಲಿ ಸಿಗ್ತಕ್ಕಂಥ ವಸ್ತುಗಳನ್ನು ಸಮೀಕ್ಷೆಯನ್ನು ಮಾಡಿದ. ಅಂದರೆ ಅಲ್ಲಿ ಏನು ಅತ್ಯಮೂಲ್ಯವಾದಂಥ ವಸ್ತುಗಳು ಮಲಬಾರ್ ಪ್ರದೇಶಗಳಲ್ಲಿ ಸಿಗ್ತಾವು, ಅವೆಲ್ಲ ವಸ್ತುಗಳ ಬಗ್ಗೆ ಆತ ಸಮೀಕ್ಷೆಯನ್ನು ಮಾಡಿದ. ಆನಂತರ ಕಲ್ಲಿಕೋಟೆಯಲ್ಲಿ ಒಂದು ವ್ಯಾಪಾರ ಕೇಂದ್ರವನ್ನು ತೆರೆದ. ಸುಮಾರು 6 ತಿಂಗಳ ಕಾಲ ಭಾರತದಲ್ಲಿ ವಾಸ್ಕೋಡಿಗಾಮ ಇದ್ದ. ನಂತರ ಆತ ತನ್ನ ದೇಶಕ್ಕೆ ಹೋದ. ತನ್ನ ದೇಶಕ್ಕೆ ಏನು ಹೋದ, ತನ್ನ ದೇಶದಿಂದ ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ಏನು ಖರ್ಚು ಮಾಡಿದ್ದ, ಹಣವನ್ನು ಏನು ವೆಚ್ಚವನ್ನು ಮಾಡಿದ್ದ, ಆ ವೆಚ್ಚದ 60 ಪಟ್ಟು ಆದಾಯದೊಂದಿಗೆ ಆತ ಭಾರತಕ್ಕೆ ಹಿಂತಿರುಗಿದ. ಆಗ ತನ್ನ ದೇಶದಲ್ಲಿ ಆತನಿಗೆ ಭವ್ಯವಾದಂಥ ಸ್ವಾಗತವನ್ನು ನೀಡಿದರು. ಅಂದರೆ 60 ಪಟ್ಟು ಆದಾಯಗಳೊಂದಿಗೆ ಯಾವಾಗ ಹೋದಾಗ ಅವನಿಗೆ ಭವ್ಯವಾದಂಥ ಸ್ವಾಗತವನ್ನು ಮಾಡಿದರು. ಅಂದರೆ ಸಂಪತ್ತಿನೊಂದಿಗೆ ತನ್ನ ದೇಶಕ್ಕೆ ಹಿಂತಿರುಗಿದ್ದವ. ಹೀಗೆ ವಾಸ್ಕೋಡಿಗಾಮ 1498ರಲ್ಲಿ ಭಾರತಕ್ಕೆ ಏನು ಬಂದ, ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ಅಷ್ಟೇ ಅಲ್ಲ, ಭಾರತದ ಇತಿಹಾಸದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಇತಿಹಾಸದಲ್ಲಿ ಅವ ಏನು ಜಲಮಾರ್ಗವನ್ನು ಕಂಡುಹಿಡಿದಂಥ ಪರಿಣಾಮ ಏನಿದೆ ಅಷ್ಟೊಂದು ಭೀಕರವಾದಂಥ ಪರಿಣಾಮ ಮತ್ತೆ ಯಾವುದೇ ಘಟನೆಯಿಂದ ಆಗಿಲ್ಲ ಅಂತೇಳಿ ನಾವು ಹೇಳ್ಬೋದು. ವಾಸ್ಕೋಡಿಗಾಮ ತನ್ನ ದೇಶಕ್ಕೆ ಆತ ಮರಳಿದ ನಂತರ 1500ರಲ್ಲಿ ತನ್ನ ದೇಶಕ್ಕೆ ಮರಳಿದ ನಂತರ ಅವನ ನಂತರ ಕೇಬ್ರಾಲನ ಆಗಮನ ಆಯಿತು.
ವಾಸ್ಕೋಡಿಗಾಮನ ನಂತರ ಭಾರತಕ್ಕೆ ಎರಡನೆಯದಾಗಿ ಪೋರ್ಚುಗಲ್ಲಿನ ಮತ್ತೊಬ್ಬ ಸಾಹಸಿ ನಾವಿಕ ಕೇಬ್ರಾಲ್ನ ಆಗಮನ ಆಯಿತು. ಕೇಬ್ರಾಲ್ ಆತ 13 ನೌಕೆಗಳೊಂದಿಗೆ ಭಾರತಕ್ಕೆ ಆಗಮಿಸಿದ. ಭಾರತಕ್ಕೆ ಏನು ಬಂದಾಯಿತ, ಬಂದಂತಹ ಸಂದರ್ಭದಲ್ಲಿ ಕಲ್ಲಿಕೋಟೆ, ಕೊಚ್ಚಿನ್, ಕೊಣ್ಣಾನೂರುಗಳಲ್ಲಿ ವ್ಯಾಪಾರ ಕೊಠಡಿಗಳನ್ನು ತೆಗೆದ. ಅದರ ಜೊತೆಗೆ ಕೊಚ್ಚಿನ ಅರಸನ ನೆರವನ್ನು ಪಡೆದು ಭಾರತದಲ್ಲಿ ಈ ಪೋರ್ಚುಗೀಸರ ವ್ಯಾಪಾರದ ಪ್ರತಿಸ್ಪರ್ಧಿಗಳಾಗಿರ್ತಕ್ಕಂಥ ಅರಬರನ್ನು ಹತ್ತಕ್ಕುವಂಥ ಪ್ರಯತ್ನವನ್ನು ಮಾಡಿದ. ಹೀಗೆ ಈ ರೀತಿಯಾಗಿ ಕೇಬ್ರಾಲ್ ಭಾರತದಲ್ಲಿ ಇದ್ದ. ಕೇಬ್ರಾಲನ ನಿರ್ಗಮನದ ನಂತರ ವಾಸ್ಕೋಡಿಗಾಮ 1501ರಲ್ಲಿ ಎರಡನೇ ಸಲ ಭಾರತಕ್ಕೆ ಆಗಮಿಸಿದ. ವಾಸ್ಕೋಡಿಗಾಮ ಎರಡನೇ ಸಲ ಏನು ಭಾರತಕ್ಕೆ ಆತ ಆಗಮಿಸಿದಂಥ ಸಂದರ್ಭದಲ್ಲಿ, ಎರಡನೇ ಸಲ ಆತ ಬರುವಂತಹ ಸಂದರ್ಭದಲ್ಲಿ ಬಲಾಢ್ಯವಾದಂಥ ಬಲಿಷ್ಠವಾದಂಥ ನೌಕಾಪಡೆಯೊಂದಿಗೆ ಆಗಮಿಸಿದ. ಅದರ ಜೊತೆಗೆ ಆತ ದುಷ್ಟ ಹಾಗೂ ದುರಾಶೆ ಉಳ್ಳಂಥ ವ್ಯಕ್ತಿಯಾಗಿದ್ದ. ತಾನು ಬರುವಂತಹ ದಾರಿಯಲ್ಲಿ ಅನೇಕ ಯಾತ್ರಿಕರು ಏನು ಬರ್ತಾ ಇದ್ರು, ಆ ಯಾತ್ರಿಕರನ್ನ ನೀರಿನಲ್ಲಿ ಮುಳುಗಿಸಿದ, ಅಮಾನುಷ್ಯ ಕೃತ್ಯಗಳನ್ನು ನಡೆಸಿದ. ಭಾರತದಲ್ಲಿ ನಿಕಟವಾದಂಥ ವ್ಯಾಪಾರ ಮತ್ತು ವಾಣಿಜ್ಯ ಸಂಬಂಧವನ್ನು ಹೊಂದಿದಂಥ ಅರಬ್ ವರ್ತಕರನ್ನ ಭಯಾನಕವಾಗಿ ವಾಸ್ಕೋಡಿಗಾಮ ಎದುರಿಸಿದ. ಎರಡನೇ ಸಲ ಬಂದಾಗ ಈ ರೀತಿಯಾಗಿ ಆತ ವರ್ತನೆಯನ್ನು ಮಾಡಿದ. ಅದ್ರ ಜೊತೆಗೆ ಜಾಮೋರಿಯನ್ನನ್ನು ಸಹಿತ ಎದುರಿಸಿದ. ಯಾರ ಆಶ್ರಯವನ್ನು ಕೊಟ್ಟಿದ್ರು? ಕಲ್ಲಿಕೋಟೆಯ ದೊರೆ ಜಾಮೋರಿಯನ್ ಆತನಿಗೆ ಆಶ್ರಯ ಕೊಟ್ಟಿದ್ದ 1498ರಲ್ಲಿ ಭಾರತಕ್ಕೆ ಬಂದಾಗ. ಅವನನ್ನು ಸಹಿತ ಎದುರಿಸಿದ. ಅಂದರೆ ಜಾಮೋರಿಯನ್ನನಿಗೆ ಹೇಳಿದ, ಕಲ್ಲಿಕೋಟೆಯಲ್ಲಿ ಅರಬರಿಗೆ ವ್ಯಾಪಾರವನ್ನು ಮಾಡಲಿಕ್ಕೆ ನೀ ಅನುಮತಿಯನ್ನು ಕೊಡಬಾರ್ದಂತೇಳಿ ಎದುರಿಸಿದ. ಕೊಚ್ಚಿಯಿಂದಲೇ ಒಂದು ವ್ಯಾಪಾರ ಕೋಟೆಯನ್ನು ಕಟ್ಟಿದ. ಕಟ್ಟಿ ಹೀಗೆ ಅದರ ರಕ್ಷಣೆಗೆ ಒಂದು ಬಲಿಷ್ಠವಾದಂಥ ನೌಕಾಪಡೆಯನ್ನು ಇಟ್ಟ. ಅಂದರೆ ವ್ಯಾಪಾರಕ್ಕಾಗಿ ಬಂದಂಥ ವ್ಯಕ್ತಿ ವ್ಯಾಪಾರವನ್ನು ಮಾತ್ರ ಮಾಡಬೇಕಾಗಿತ್ತು. ಕಲ್ಲಿಕೋಟೆಯಲ್ಲಿ ಒಂದು ಕೋಟೆಯನ್ನು ಕಟ್ಟಿ ಅದರ ರಕ್ಷಣೆಗಾಗಿ ಬಲಿಷ್ಠವಾದಂಥ ನೌಕಾಪಡೆಯನ್ನು ಸಹಿತ ಈತ ಹೊಂದಿದ. ಆದರೆ ಜಾಮೋರಿಯನ್ ಅರಬರಿಂದ ಪ್ರೇರಿತನಾಗಿ ಕೊಚ್ಚಿನ್ ರಾಜನ ಮೇಲೆ ದಾಳಿಯನ್ನು ಮಾಡಿದ. ದಾಳಿಯನ್ನು ಮಾಡಿ, ಆದರೆ ಆ ದಾಳಿಯಲ್ಲಿ ಯಶಸ್ವಿಯಾಗಲಿಲ್ಲ. ಯಾಕಂದರೆ ಕೊಚ್ಚಿನ್ ಅರಸನ ನೆರವಿಗೆ ಪೋರ್ಚುಗೀಸರು ನಿಂತಿದ್ರು. ಹೀಗಾಗಿ ಜಾಮೋರಿಯನ್ ಭಾರತದಲ್ಲಿ ಪೋರ್ಚುಗೀಸರ ಪ್ರಾಬಲ್ಯಕ್ಕೆ ಈತನೇ ಕಾರಣನಾದ.
ಯಾವಾಗ ವಾಸ್ಕೋಡಿಗಾಮ ತನ್ನ ದೇಶಕ್ಕೆ ಆತ ಹಿಂತಿರುಗಿದ ನಂತರ ಭಾರತದಲ್ಲಿ ಪೋರ್ಚುಗೀಸರ ವ್ಯಾಪಾರದ ವಹಿವಾಟು ಹೆಚ್ಚಾಯಿತು ದಿನದಿಂದ ದಿನಕ್ಕೆ. ಅವರ ವ್ಯಾಪಾರ ಕೊಠಡಿಗಳು, ವ್ಯಾಪಾರ ಕೇಂದ್ರಗಳು ಭಾರತದಲ್ಲಿ ಹೆಚ್ಚಾಯಿತು. ಕಲ್ಲಿಕೋಟೆ, ಕೊಚ್ಚಿನ್, ಕಣ್ಣಾನೂರು, ಕಲ್ಕತ್ತಾ ಹೀಗೆ ಬೇರೆ ಬೇರೆ ಸ್ಥಳಗಳಲ್ಲಿ ವ್ಯಾಪಾರ ಕೇಂದ್ರಗಳನ್ನು ಅವರು ಪ್ರಾರಂಭಿಸಿದರು. ಹೀಗಾಗಿ ಇಲ್ಲಿನ ವ್ಯಾಪಾರದ ವಹಿವಾಟನ್ನು ನೋಡ್ಕೊಳ್ಳಿಕ್ಕೆ ಒಬ್ಬ ಅಧಿಕಾರಿ ಬೇಕಾಗಿತ್ತು. ಅದಕ್ಕಾಗಿ ಪೋರ್ಚುಗೀಸ್ ಸರ್ಕಾರ ಫ್ರಾನ್ಸಿಸ್ಕೋ ಡಿ ಅಲ್ಮೀಡನ ಆಗಮನ ಆಯಿತು. 1505ರಿಂದ 1509ರವರೆಗೆ ಫ್ರಾನ್ಸಿಸ್ಕೋ ಡಿ ಅಲ್ಮೀಡ್ ಇದ್ದ. ಭಾರತಕ್ಕೆ ಬಂದಂಥ ಪ್ರಪ್ರಥಮ ಪೋರ್ಚುಗೀಸ್ ವೈಸ್ರಾಯ್ ಈತನಾಗಿದ್ದ. ಈತ ಕೊಚ್ಚಿನ್ ಮತ್ತು ಕಣ್ಣಾನೂರುಗಳಲ್ಲಿ ವ್ಯಾಪಾರ ಕೇಂದ್ರಗಳನ್ನು ಪ್ರಾರಂಭಿಸಿದ. ವ್ಯಾಪಾರದಲ್ಲಿ ತಮ್ಮ ಪ್ರತಿಸ್ಪರ್ಧಿಗಳಾಗಿರ್ತಕ್ಕಂಥ ಅರಬರನ್ನು ಹತ್ತಕ್ಕುವಂಥ ಒಂದು ಕಾರ್ಯವನ್ನು ಸಹಿತ ಈತ ಮಾಡಿದ. ಅದರ ಜೊತೆಗೆ ಹಿಂದೂ ಮಹಾಸಾಗರದಿಂದ ಅರಬರನ್ನು ಹೊರಹಾಕಿದ. ಜಾಮೋರಿನ್ ಆತ ಗುಜರಾತಿನ ರಾಜ ಹಾಗೂ ಈಜಿಪ್ತಿನ ಸುಲ್ತಾನರನ್ನ ಡಿಯು ಎಂಬ ಬಳಿ ನೌಕಾ ಕದನದಲ್ಲಿ ಸೋಲಿಸಿದ. ಪರ್ಷಿಯಾದ ಕುದುರೆಗಳೇನಿವೆ, ಆ ಪರ್ಷಿಯಾದ ಕುದುರೆಗಳು ಭಾರತಕ್ಕೆ ಪೂರೈಸುವಂಥ ಗುತ್ತಿಗೆಯನ್ನು ಸಹಿತ ಈತ ಪಡೆದ. ಆದರೆ ಫ್ರಾನ್ಸಿಸ್ಕೋ ಡಿ ಅಲ್ಮೀಡ್ ಭಾರತದಲ್ಲಿ ಏನಿದ್ದ, ಆತ ಭಾರತದಲ್ಲಿ ಒಂದು ನೀತಿಯನ್ನು ಅನುಸರಿಸಿದ. ನೀಲಿ ಜಲನೀತಿ, ಬ್ಲೂ ವಾಟರ್ ಪಾಲಿಸಿ ಅಂತ ಕರೀತಾರೆ. ಬ್ಲೂ ವಾಟರ್ ಪಾಲಿಸಿ ಅಂದರೆ ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯ ಸ್ಥಾಪನೆಯನ್ನು ಆತ ಹೊಂದಿರಲಿಲ್ಲ. ಭಾರತದಲ್ಲಿ ಪೋರ್ಚುಗೀಸರ ವ್ಯಾಪಾರದ ಅಂದರೆ ಅವರ ಉದ್ದೇಶ ಏನಾಗಿತ್ತಂದರೆ ಕೇವಲ ವ್ಯಾಪಾರಕ್ಕೆ ಮಾತ್ರ ಸೀಮಿತವಾಗಿತ್ತು. ಅದ್ರ ಜೊತೆಗೆ ಆತ ಏನು ಮಾಡಿದಂದರೆ ವ್ಯಾಪಾರ ಚಟುವಟಿಕೆಗಳಿಗೆ ಮಾತ್ರ ಸೀಮಿತನಾಗಿದ್ದ. ಸಮುದ್ರಗಳ ಮೇಲೆ ಒಡೆತನವನ್ನು ಸ್ಥಾಪಿಸುವುದು ಆತನ ನೀತಿಯಾಗಿತ್ತು. ಆತನ ಈ ನೀತಿಯನ್ನು ನಾವೇನು ಕರಿತೇವೆ ಅಂದರೆ ನೀಲಿ ಜಲನೀತಿ ಅಥವಾ ಬ್ಲೂ ವಾಟರ್ ಪಾಲಿಸಿ ಎಂದು ಕರೆಯುತ್ತೇವೆ. ಹೀಗೆ ಭಾರತಕ್ಕೆ ಬಂದಂಥ ಪ್ರಪ್ರಥಮ ಪೋರ್ಚುಗೀಸ್ ವೈಸ್ರಾಯ್ ಫ್ರಾನ್ಸಿಸ್ಕೋ ಡಿ ಆಲ್ಮೀಡನಾಗಿದ್ದಾನೆ. ಇವನ ನಂತರ ಭಾರತಕ್ಕೆ ಬಂದಂಥ ಎರಡನೇ ಪೋರ್ಚುಗೀಸ್ ವೈಸ್ರಾಯ್ ಯಾರಂತಂದರೆ ಆಲ್ಬುಕರ್ಕ್ ಬಂದಿದ್ದ. 1509ರಿಂದ 1515ರವರೆಗೆ ಈತ ಭಾರತದಲ್ಲಿದ್ದ. ಈತ ಎರಡನೇ ವೈಸ್ರಾಯನಾಗಿ ನಮ್ದ ದಕ್ಷ ಆಡಳಿತಗಾರನಾಗಿದ್ದ, ಮುತ್ಸದ್ದಿಯಾಗಿದ್ದ, ಅದರ ಜೊತೆಗೆ ದಿಗ್ವಿಜಯಶಾಲಿಯಾಗಿದ್ದ, ಸಮಾಜ ಸುಧಾರಕನಾಗಿದ್ದ.
ಒಟ್ಟಿನಲ್ಲಿ ಒಬ್ಬ ಸಮರ್ಥ ಆಡಳಿತಗಾರನಲ್ಲಿ ಇರಬೇಕಾಗಿರ್ತಕ್ಕಂಥ ಎಲ್ಲ ಗುಣಗಳು ಸಹಿತ ಆಲ್ಬುಕರ್ಕನಲ್ಲಿದ್ದು. ಹೀಗಾಗಿ ಈತನನ್ನು ಭಾರತದ ನಿಜವಾದ ಪೋರ್ಚುಗೀಸ್ ಸಾಮ್ರಾಜ್ಯ ಸ್ಥಾಪಕನೆಂದು ಸಹಿತ ಕರೆಯಲಾಗಿದೆ. ಈತ ಮಹತ್ವಾಕಾಂಕ್ಷಿಯಾಗಿದ್ದ, ಅನೇಕ ಉದ್ದೇಶಗಳನ್ನು ಹೊಂದಿದ್ದ. ಆತ 1509ರಿಂದ 1515ರವರೆಗೆ ಏನಿದ್ದ ಭಾರತದಲ್ಲಿ ಅನೇಕ ಸಾಧನೆಗಳನ್ನು ಮಾಡಿದಂಥ ಒಂದು ಕೀರ್ತಿ ಸಹಿತ ಈತನಿಗೆ ಸಲ್ಲುತ್ತದೆ. ಅವನ ಸಾಧನೆಗಳಲ್ಲಿ ಮೊದಲನೇದಾಗಿ ನಾವು ತಿಳ್ಕೋಬೇಕಂದ್ರೆ 1510ರಲ್ಲಿ ಬಿಜಾಪುರ್ ಸುಲ್ತಾನ್ ಯೂಸುಫ್ ಆದಿಲ್ ಶಾನ ಆಧೀನದಲ್ಲಿ ಗೋವಾ ಇತ್ತು. ಈತ 1510ರಲ್ಲಿ ಯೂಸುಫ್ ಆದಿಲ್ ಶಾನ ಮೇಲೆ ದಾಳಿಯನ್ನು ಮಾಡಿ ಗೋವಾವನ್ನು ಗೆದ್ದುಕೊಂಡ. ಹೀಗಾಗಿ ಪೋರ್ಚುಗೀಸರ ಎಲ್ಲ ಚಟುವಟಿಕೆಗಳ ಕೇಂದ್ರ ಗೋವಾ ಆಯಿತು. ಅವರ ರಾಜಧಾನಿ ಸಹಿತ ಗೋವಾನೇ ಆಯಿತು. ಈ ಯಾವಾಗ ಗೋವಾ ಅವರ ಆಧೀನಕ್ಕೆ ಬಂದಾಗ ಪೋರ್ಚುಗೀಸರ ರಾಜಕೀಯ ದೃಢತೆಯನ್ನು ಮಲಬಾರ್ ಪ್ರದೇಶದಲ್ಲಿ ತಮ್ಮ ಏಕಸ್ವಾಮ್ಯವನ್ನು ಅವರು ಪಡ್ಕೊಂಡ್ರು. ಗೋವಾ ಏನಿದೆ ಅವರಿಗೆ ಶಕ್ತಿಶಾಲಿ ಆಯಿತು. ಹೀಗೆ ಗೋವಾವನ್ನು ಮೊದಲನೇದಾಗಿ ವಶಪಡಿಸಿಕೊಂಡಂಥ ಕೀರ್ತಿ ಆತನಿಗೆ ಸಲ್ಲುತ್ತದೆ. ಎರಡನೇದಾಗಿ ಆತನ ಸಾಧನೆಗಳಲ್ಲಿ 1511ರಲ್ಲಿ ದೂರ ಪ್ರಾಚ್ಯದಲ್ಲಿರತಕ್ಕಂಥ ಮಲಕ್ಕಾವನ್ನು ಮತ್ತು ಪರ್ಷಿಯಾ ಕೊಲ್ಲಿಯಲ್ಲಿರ್ತಕ್ಕಂಥ ಓಮರ್ಜಿ ಕೊಲ್ಲಿ ಅಂತಕ್ಕಂಥ ಪ್ರದೇಶವನ್ನು ಸಹಿತ ಈತ ವಶಪಡಿಸಿಕೊಂಡ. ಆ ನಂತರ ಮೂರನೇದಾಗಿ ಡಿಯು, ದಮನ್, ಕಲ್ಲಿಕೋಟೆ, ಕೊಚ್ಚಿನ್ ವ್ಯಾಪಾರ ಕೋಟೆಗಳನ್ನು ನಿರ್ಮಿಸಿ ಅವುಗಳನ್ನು ಬಲಪಡಿಸಿದ. ಅವುಗಳ ರಕ್ಷಣೆಗಾಗಿ ಬಲಾಢ್ಯವಾದಂಥ ಬಲಿಷ್ಠವಾದಂಥ ನೌಕಾಪಡೆಯನ್ನು ಸಹಿತ ನಿರ್ಮಿಸಿದಂಥ ಒಂದು ಕೀರ್ತಿ ಸಹಿತ ಆತನಿಗೆ ಸಲ್ಲುತ್ತದೆ. ಇದರ ಜೊತೆಗೆ ಆತನ ಇನ್ನೊಂದು ಸಾಧನೆ ಅಂದರೆ ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯ ಬಹುದಿನಗಳ ಕಾಲ ಇರಬೇಕಂತಕ್ಕಂಥ ಉದ್ದೇಶ ಆತ ಹೊಂದಿದ್ದ. ಅದಕ್ಕಾಗಿ ಭಾರತದಲ್ಲಿರ್ತಕ್ಕಂಥ ಹಿಂದೂ ಮತ್ತು ಮುಸ್ಲಿಮರ ಪ್ರೀತಿ ವಾತ್ಸಲ್ಯವನ್ನು ಗಳಿಸುವುದರ ಕಡೆಗೆ ಸಹಿತ ಆತ ಗಮನ ಹರಿಸಿದ. ಅಂದರೆ ತನ್ನ ಆಡಳಿತದಲ್ಲಿ ಮತ್ತು ಸೈನಿಕ ರಂಗದಲ್ಲಿ ಆತ ಅನೇಕ ಹಿಂದೂಗಳನ್ನು ಮತ್ತು ಮುಸ್ಲಿಮರನ್ನು ನೇಮಿಸಿಕೊಂಡ, ಅವರನ್ನ ಉದಾರವಾಗಿ ಕಂಡ. ಅದರ ಜೊತೆಗೆ ಶಾಲೆಗಳನ್ನು ಪ್ರಾರಂಭಿಸಿದಂಥ ಒಂದು ಕೀರ್ತಿ ಸಹಿತ ಆಲ್ಬುಕರ್ಕನಿಗೆ ಸಲ್ಲುತ್ತದೆ. ಅದರ ಜೊತೆಗೆ ಭಾರತದಲ್ಲಿ ಏನು ಗ್ರಾಮ ಪಂಚಾಯಿತಿಗಳಿತ್ತು, ಈ ಗ್ರಾಮ ಪಂಚಾಯಿತಿಗಳನ್ನು ಸಹಿತ ಮುಂದುವರಿಸಲಿಕ್ಕೆ ಆತ ಪ್ರೋತ್ಸಾಹವನ್ನು ಮಾಡಿದ. ಅದರ ಜೊತೆಗೆ ನಮ್ಮ ಹಿಂದೂ ಸಮಾಜದಲ್ಲಿ ಅನಿಷ್ಟವಾದಂಥ ಪದ್ಧತಿಗಳು ಮನೆ ಮಾಡಿಕೊಂಡಿತು. ಕುರುಡು ನಂಬಿಕೆಗಳಿಂದ ನಾವೆಲ್ಲ ಅವುಗಳನ್ನು ಮಾಡ್ತಾ ಇದ್ವಿ. ಸತಿ ಸಗಮನ ಪದ್ಧತಿ ಇರ್ಬೋದು, ಪರದಾ ಪದ್ಧತಿ ಇರ್ಬೋದು, ಗುಲಾಮ ಪದ್ಧತಿ ಇರ್ಬೋದು, ಸ್ತ್ರೀ ಶಿಶು ಹತ್ಯೆ ಇರ್ಬೋದು, ಇವೆಲ್ಲವುಗಳನ್ನು ಹೋಗಲಾಡಿಸುವಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಆಲ್ಬುಕರ್ಕ್ ಮಾಡಿದ್ದಾನೆ. ಅಂದರೆ ನಮ್ಮ ಸಮಾಜದಲ್ಲಿ ಏನು ಕೊಳಕಿತ್ತು, ಏನು ಕಲ್ಮಶವಾಗಿತ್ತು, ಆ ಕಲ್ಮಶವಾಗಿರ್ತಕ್ಕಂಥ ಸಮಾಜವನ್ನು ಸುಧಾರಿಸುವಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಸಹಿತ ಆತ ಮಾಡಿದ.
ಕೊನೆಯದಾಗಿ ಆತನ ಸುಧಾರಣೆಗಳಲ್ಲಿ ಆತ ಪೋರ್ಚುಗೀಸರಿಗೆ, ಪೋರ್ಚುಗೀಸ್ ದೇಶದಿಂದ ಏನು ಬಂದಿದ್ರು ಅವರಿಗೆ ಭಾರತದಲ್ಲಿರ್ತಕ್ಕಂಥ ಹಿಂದೂಗಳನ್ನೇ ವೈವಾಹಿಕವಾದಂಥ ಸಂಬಂಧವನ್ನು ಹೊಂದಲಿಕ್ಕೆ ಪ್ರೋತ್ಸಾಹವನ್ನು ಮಾಡಿದರು. ಅಂದರೆ ಭಾರತದಲ್ಲಿ ಪೋರ್ಚುಗೀಸರ ಸಂಖ್ಯೆಯನ್ನು ಹೆಚ್ಚಿಸಬೇಕಂತಕ್ಕಂಥ ಉದ್ದೇಶ ಆತನದಾಗಿತ್ತು. ಈ ಎಲ್ಲ ಆತನ ಸಾಧನೆಗಳನ್ನು ಗಮನಿಸಿ ಅವನ ಬಗ್ಗೆ ಆಳವಾದಂಥ ಅಧ್ಯಯನವನ್ನು ಮಾಡಿದಂಥ, ಅವನ ದಕ್ಷತೆಯನ್ನು, ಅವನ ಆಡಳಿತವನ್ನು, ಅವನ ಸಮಾಜ ಸುಧಾರಣೆಯನ್ನು ನೋಡಿದಂಥ ದೂದ್ವೆಲ್ ಅಂತಕ್ಕಂಥ ಒಬ್ಬ ಪಂಡಿತ ಹೇಳ್ತಾ ಇದ್ದಾನೆ, ಆಲ್ಬುಕರ್ಕ್ ಹಲವು ರೀತಿಯಲ್ಲಿ ಇಂಗ್ಲಿಷ್ ದಕ್ಷ ಆಡಳಿತಗಾರ ರಾಬರ್ಟ್ ಕ್ಲೈವನ ಗುಣಗಳನ್ನು ಆತ ಹೊಂದಿದ್ದಾನೆ ಎಂಬ ವಿಚಾರವನ್ನು ಆತ ಹೇಳ್ತಾ ಇದ್ದಾನೆ. ಹೀಗೆ ಈ ರೀತಿಯಾಗಿ ನಾವು ಮೊದಲನೆಯದಾಗಿ ಅಂದರೆ ವಾಸ್ಕೋಡಿಗಾಮ, ವಾಸ್ಕೋಡಿಗಾಮನ ತರುವಾಯ ಕೇಬ್ರಾಲ್, ಕೇಬ್ರಾಲನ ತರುವಾಯ ಫ್ರಾನ್ಸಿಸ್ಕೋ ಡಿ ಅಲ್ಮೀಡ್, ಅಲ್ಮೀಡನ ತರುವಾಯ ಆಲ್ಬುಕರ್ಕ್, ಹೀಗೆ ಇವರೆಲ್ಲರ ಬಗ್ಗೆ ಈಗ ನಾವು ಆಳವಾಗಿ ಅಧ್ಯಯನ ಮಾಡಿದ್ದೀವಿ. ಆದರೆ ಭಾರತದ ಇತಿಹಾಸದಲ್ಲಿ ಎಷ್ಟೊಂದು ಬಹುಬೇಗನೆ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು, ಅಷ್ಟೇ ಬಹುಬೇಗನೆ ಭಾರತದ ಇತಿಹಾಸದಿಂದ ಇವರು ಕಣ್ಮರೆ ಆಗಬೇಕಾಯಿತು. ಅದಕ್ಕೆ ಹಲವಾರು ಕಾರಣಗಳನ್ನು ಕೊಡಬಹುದು. ಅಂದರೆ ಯಾವುದು ಬಹುಬೇಗನೆ ಬರ್ತದೆ ಅದು ಬಹುಬೇಗನೆ ನಮ್ಮಿಂದ ದೂರ ಹೋಗುತ್ತೆ. ಒಂದು ಸಂಪತ್ತಿರಬಹುದು, ಒಂದು ಅಧಿಕಾರ ಇರಬಹುದು, ಒಂದು ಪ್ರತಿಷ್ಠೆ ಇರಬಹುದು. ಯಾವುದು ದಿಢೀರನೆ ಬರ್ತತಿ ಅದು ದಿಢೀರನೆ ನಮ್ಮಿಂದ ಕಣ್ಮರೆ ಆಗ್ತದೆ. ಅದಕ್ಕೆ ಪೋರ್ಚುಗೀಸರ ಅವನತಿಗೆ, ಅಂದರೆ ಅವರ ಡೌನ್ಫಾಲ್ಗೆ ಹಲವಾರು ಕಾರಣಗಳನ್ನು ಕೊಡಬಹುದು. ಮೊದಲನೇದಾಗಿ ಅದಕ್ಷತೆ. ಆಲ್ಬುಕರ್ಕನ ನಂತರ ಏನು ಭಾರತಕ್ಕೆ ಬಂದ ಅಧಿಕಾರಿಗಳು ಅದಕ್ಷರಾಗಿದ್ದರು. ಅಂದರೆ ಅವರಲ್ಲಿ ಆಡಳಿತವನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಅವರಲ್ಲಿ ಇರಲಿಲ್ಲ. ಹೀಗಾಗಿ ಅವರ ಅಧಿಕಾರ ಹಿಂದೆ ಭಾರತದಲ್ಲಿ ದಿನದಿಂದ ದಿನಕ್ಕೆ ಕ್ಷೀಣಿಸಲಾರಂಭಿಸಿತು. ಇದು ಮೊದಲನೆಯದಾಗಿ. ಎರಡನೆಯದಾಗಿ ಭ್ರಷ್ಟಾಚಾರ. ಅಂದರೆ ಭಾರತಕ್ಕೆ ಬಂದಂಥ ಪೋರ್ಚುಗೀಸ್ ಅಧಿಕಾರಿಗಳಿದರೆ ಭ್ರಷ್ಟಾಚಾರದಲ್ಲಿ ನಿರತರಾದರು, ಅವ್ಯವಹಾರ, ಖಾಸಗಿ ವ್ಯಾಪಾರದಲ್ಲಿ ತೊಡಗಿದರು. ಅದಕ್ಕೆ ಕಾರಣ ಅಂದರೆ ಅವರಿಗೆ ಕೊಡ್ತಕ್ಕಂಥ ವೇತನ ಅತ್ಯಲ್ಪವಾಗಿತ್ತು. ಅತ್ಯಲ್ಪವಾಗಿರೋದ್ರಿಂದ ಅವ್ರು ಏನು ಮಾಡಿದರೆ ಭ್ರಷ್ಟರಾದರು, ಲಂಚತನ ಕೇಳಿದರು, ಕಂಪನಿಯ ಹಿತವನ್ನು ಗಾಳಿಗೆ ತೂರಿಬಿಟ್ರು. ತಮ್ಮ ಹಿತವೇ ಮೊದಲನೇದಾಗಿತ್ತು, ಕಂಪನಿ ಹಿತವನ್ನು ಸಂಪೂರ್ಣವಾಗಿ ಅವ್ರು ಏನು ಮಾಡಿದರೆ ಕಡೆಗಣಿಸಿದರು. ಹೀಗಾಗಿ ಭ್ರಷ್ಟಾಚಾರವು ಸಹಿತ ಅವರ ಅವನತಿಗೆ ಇದೊಂದು ಮುಖ್ಯವಾದಂಥ ಕಾರಣ ಆಯಿತು. ಇನ್ನು ಮೂರನೇದಾಗಿ ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಇನ್ನೊಂದು ಮುಖ್ಯವಾದಂಥ ಕಾರಣ ಅಂತಂದರೆ ಅವರ ಧಾರ್ಮಿಕ ನೀತಿ.
ಭಾರತಕ್ಕೆ ಬಂದಂಥ ಯಾರೇ ಇರಲಿ, ಹಿಂದೂಗಳಿರಲಿ, ಮುಸ್ಲಿಮರಿರಲಿ, ಐರೋಪ್ಯರಿರಲಿ, ಭಾರತ ಅಂದರೆ ಸರ್ವಧರ್ಮಗಳ ನಾಡು. ಹಲವು ಸಂಸ್ಕೃತಿ, ಹಲವು ಭಾಷೆ, ಹಲವು ಆಚಾರ ವಿಚಾರಗಳನ್ನು ಹೊಂದಿದಂಥ ನಾಡು ನಮ್ಮದು. ಈ ನಾಡಿನಲ್ಲಿ ಬಹುದಿನಗಳ ಕಾಲ ಆಳ್ವಿಕೆಯನ್ನು ಮಾಡಬೇಕಾದ್ರೆ ಎಲ್ಲ ಧರ್ಮಗಳನ್ನು ಸನ್ಮಾನಿಸುವಂಥ ನೀತಿನ ಅನುಸರಿಸಬೇಕು, ಧಾರ್ಮಿಕ ಸಹಿಷ್ಣುತಾ ನೀತಿನ ಅನುಸರಿಸಬೇಕು. ಆದರೆ ಆಲ್ಬುಕರ್ಕನ ನಂತರ ಬಂದಂಥ ದೊರೆಗಳು ಮತಾಂಧರಾಗಿದ್ದರು. ಭಾರತದಲ್ಲಿರ್ತಕ್ಕಂಥ ಅನೇಕ ಹಿಂದೂಗಳನ್ನು ಬಲಾತ್ಕಾರವಾಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಿಸಿದರು. ಆದರೆ ಭಾರತಕ್ಕೆ ಬಂದಂಥ ಯುರೋಪಿಯರೇನಿದ್ದಾರೆ, ಪೋರ್ಚುಗೀಸರಿರ್ಬೋದು, ಡಚ್ಚರಿರ್ಬೋದು, ಫ್ರೆಂಚರಿರ್ಬೋದು, ಇಂಗ್ಲೀಷರಿರ್ಬೋದು, ಇವರೆಲ್ಲ ಕ್ರಿಶ್ಚಿಯನ್ರೇ. ಅಂದರೆ ವ್ಯಾಪಾರ ವಹಿವಾಟಿನ ಜೊತೆಗೆ, ಸಾಮ್ರಾಜ್ಯ ಸ್ಥಾಪನೆಯ ಜೊತೆಗೆ ತಮ್ಮ ಧರ್ಮೀಯರ ಸಂಖ್ಯೆಯನ್ನು ಹೆಚ್ಚಿಸಬೇಕಂತಕ್ಕಂಥ ಉದ್ದೇಶವನ್ನು ಇವರು ಹೊಂದಿದ್ದರು. ಅದಕ್ಕಾಗಿ ಅನೇಕ ಹಿಂದೂಗಳನ್ನು ಬಲಾತ್ಕಾರವಾಗಿ ಅವ್ರು ಏನು ಮಾಡಿದ್ರು ಅಂದರೆ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಿಸಿದ್ರು. ಅದ್ರ ಜೊತೆಗೆ ಅನೇಕ ಹಿಂದೂ ದೇವಾಲಯಗಳನ್ನು ನಾಶಪಡಿಸಿದರು. ಬಹುಶಃ ಧರ್ಮದ ವಿಚಾರದಲ್ಲಿ ನಾವೇನಾದರೂ ಹಸ್ತಕ್ಷೇಪ ಮಾಡಿದರೆ ಅದು ಎಲ್ಲಿಗೆ ಹೋಗಿ ಮುಟ್ತೈತೆ ಅಂತೇಳಿ ಹೇಳಲಿಕ್ಕೆ ಬರೋದಿಲ್ಲ. ಹೀಗಾಗಿ ನಮ್ಮ ಹಿಂದೂಗಳ ಅವ್ರ ಬಗ್ಗೆ ಹಿಂದೂಗಳು ಅವ್ರನ್ನ ತೀರಾ ತುಚ್ಛವಾಗಿ ಕಾಣಲಿಕ್ಕೆ ಹತ್ತಿದ್ರು. ಯಾಕಂದರೆ ಹಲವಾರು ದೇವಾನುದೇವತೆಗಳಲ್ಲಿ ನಂಬಿಕೆಯನ್ನಿಟ್ಟಂಥವ್ರನ್ನ, ಅಂದರೆ ಎಲ್ಲ ವಸ್ತುವಿನಲ್ಲಿ ಸಹಿತ ದೇವರನ್ನ ಕಾಣ್ತಕ್ಕಂಥ ಜನ ನಾವಾಗಿದೆ. ಹೀಗಾಗಿ ಇಲ್ಲಿ ಅನೇಕ ಹಿಂದೂ ದೇವಾಲಯಗಳನ್ನು ಸಹಿತ ನಾಶಪಡಿಸಿದರು. ಹೀಗಾಗಿ ಅವರ ಧಾರ್ಮಿಕ ಅಸಹಿಷ್ಣುತಾ ನೀತಿ ಏನಿದೆ, ಆ ನೀತಿಯಿಂದ ಅನೇಕ ನಮ್ಮ ಸ್ಥಳೀಯ ಜನ ಅವರನ್ನ ವಿರೋಧವನ್ನು ಮಾಡಲಿಕ್ಕೆ ಪ್ರಾರಂಭಿಸಿದರು. ನಾಲ್ಕನೇದಾಗಿ ಪೋರ್ಚುಗೀಸರ ಅವನತಿಗೆ ಇನ್ನೊಂದು ಮುಖ್ಯವಾದಂಥ ಕಾರಣ ಏನಪ್ಪಾ ಅಂತಂದರೆ ವಿಜಯನಗರ ಸಾಮ್ರಾಜ್ಯದ ಅವನತಿ. 1306ರಿಂದ 1565ರವರೆಗೆ ಭಾರತದಲ್ಲಿ ಏನು ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆ ಆಯಿತು. ಈ ವಿಜಯನಗರ ಮತ್ತು ಪೋರ್ಚುಗೀಸರ ನಡುವೆ ಬಹಳ ಅನ್ಯೂನ್ಯವಾದಂಥ ವ್ಯಾಪಾರ ಸಂಪರ್ಕ ಇತ್ತು. ಆದರೆ ಶ್ರೀಮಂತ ವ್ಯಾಪಾರ ನಡೀತಾ ಇತ್ತು ಇವರು ಇರುವರ ನಡುವೆ. ಅಂದರೆ ಪೋರ್ಚುಗೀಸರು ಇಲ್ಲಿ ಯಾವಾಗ 1565ರ ತಾಳಿಕೋಟೆ ಕದನ ಅಥವಾ ರಕ್ಕಸ್ತಂಗಡಿ ಕದನದಲ್ಲಿ ಅಳಿಯ ರಾಮರಾಯನಿಗೆ ಸೋಲಾಯಿತು. ಸೋಲಾದ ನಂತರ ಅವೇನು ಕುದುರೆಗಳನ್ನು ಕಳಿಸ್ತಾ ಇದ್ರು ವಿಜಯನಗರಕ್ಕೆ, ಆ ವ್ಯಾಪಾರವು ಸಹಿತ ಬಂದಾಯಿತು. ಹೀಗಾಗಿ ಪೋರ್ಚುಗೀಸರ ಪ್ರಾಬಲ್ಯ ಏನಿದೆ, ವಿಜಯನಗರದ ಸೋಲಾದ ಮೇಲೆ ಪೋರ್ಚುಗೀಸರ ಪ್ರಾಬಲ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸಲಾರಂಭಿಸಿತು. ಪೋರ್ಚುಗೀಸರ ಸಮೃದ್ಧಿ ವಿಜಯನಗರ ಸಾಮ್ರಾಜ್ಯದ ಪ್ರಾಬಲ್ಯದ ಮೇಲೆ ನಿಂತುಕೊಂಡಿತ್ತು.
ಹೀಗಾಗಿ ವಿಜಯನಗರ ಸಾಮ್ರಾಜ್ಯದ ಪತನ, ರಕ್ಕಸಂಗಡಿ ಅಥವಾ ತಾಳಿಕೋಟೆ ಕದನ ನಾವು 4ನೇ ಸೆಮ್ದಲ್ಲಿ ತಿಳ್ಕೊಂಡಿದ್ದೇವೆ. ಅಂದರೆ ಅದರ ಬಗ್ಗೆ ಹೆಚ್ಚಿಗೆ ಹೇಳೋ ಅಂಥ ಅವಶ್ಯಕತೆ ಇಲ್ಲ. ಹೀಗೆ ಅವರ ಒಂದು ಅವನತಿ ಏನಿದೆ, ಆ ವಿಜಯನಗರದ ಅವನತಿ ಇವರ ಒಂದು ಅವನತಿಗೆ ಸಹಿತ ಅದು ಮುಖ್ಯವಾದಂಥ ಕಾರಣ ಆಯಿತು. ಇದ್ರ ಜೊತೆಗೆ ಐದನೇದಾಗಿ ಪೋರ್ಚುಗೀಸ್ ದೇಶ ಏನಿದೆ, ಚಿಕ್ಕ ರಾಷ್ಟ್ರ ಇದು. ಭಾರತಕ್ಕೆ ಹೋಲಿಕೆಯನ್ನು ಮಾಡಿದರೆ ಬಹಳ ಚಿಕ್ಕದಾದಂಥ ಒಂದು ರಾಷ್ಟ್ರ ಇದು. ಚಿಕ್ಕ ರಾಷ್ಟ್ರ. ಪೋರ್ಚುಗಲ್ನಲ್ಲಿ ಸಂಪನ್ಮೂಲಗಳ ಕೊರತೆ ಇತ್ತು. ಬಲಾಢ್ಯವಾದಂಥ, ಬಲಿಷ್ಠವಾದಂಥ, ವಿಶಾಲವಾದಂಥ ಈ ಭಾರತವನ್ನು ಗೆಲ್ಲಬೇಕಾದರೆ ಅವರಲ್ಲಿ ಸಂಪನ್ಮೂಲಗಳು ಸಾಕಷ್ಟು ಬೇಕಾಗಿತ್ತು. ಹೀಗಾಗಿ ಆ ದೇಶ ಚಿಕ್ಕ ರಾಷ್ಟ್ರ ಆಗಿದ್ದರಿಂದ ನಮ್ಮ ಬಲಿಷ್ಠವಾದಂಥ, ವಿಸ್ತಾರವಾದಂಥ ಈ ದೇಶವನ್ನು ಗೆಲ್ಲಕ್ಕೆ ಅವ್ರ ಕಡೆಯಿಂದ ಸಾಧ್ಯ ಆಗಲಿಲ್ಲ. ಇನ್ನೊಂದು ಅವರ ಅವನತಿಗೆ ಇನ್ನೊಂದು ಮುಖ್ಯವಾದಂಥ ಕಾರಣ ಅಂದರೆ ವಿದೇಶಿಯರ ಪೈಪೋಟಿ. ಅಂದರೆ ಪೋರ್ಚುಗೀಸರ ತರುವಾಯ ಭಾರತಕ್ಕೆ ಅನೇಕ ವಿದೇಶಿಯರು ಆಗಮಿಸಿದರು. ಪೋರ್ಚುಗೀಸರ ನಂತರ ತಮಗೆಲ್ಲ ಗೊತ್ತಿದೆ, ಡಚ್ಚರ ಆಗಮನ ಆಯಿತು, ಇಂಗ್ಲೀಷರು, ಫ್ರೆಂಚರು ಅವರೊಡನೆ ಪೈಪೋಟಿಯನ್ನು ನಡೆಸದಾದರು. ಯಾಕಂದರೆ ಎಲ್ಲ ರಂಗಗಳಲ್ಲಿ ಅವರಿಗಿಂತ ಇವರು ದುರ್ಬಲರಾಗಿದ್ದರು. ಇದು ಸಹಿತ ಅವರ ಅವನತಿಗೆ ಒಂದು ಮುಖ್ಯವಾದಂಥ ಕಾರಣ. ಇನ್ನು ಇನ್ನೊಂದು ಮುಖ್ಯವಾದಂಥ ಕಾರಣ ಅಂದರೆ ಮೊಘಲ ಸಾಮ್ರಾಜ್ಯದ ಸ್ಥಾಪನೆ. 1526ರಲ್ಲಿ ಮೊಘಲ ಸಾಮ್ರಾಜ್ಯದ ಸ್ಥಾಪಕ ಬಾಬರ್ ಲೋಧಿ ವಂಶದ ಕೊನೆಯ ದೊರೆ ಇಬ್ರಾಹಿಂ ಲೋಧಿಯನ್ನು ಮೊದಲನೇ ಪಾನಿಪತ್ ಕಾಳಗದಲ್ಲಿ ಸೋಲಿಸಿ ಹಿಂದೂಸ್ತಾನದಲ್ಲಿ ಮೊಘಲ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ ಎಂಬ ವಿಚಾರ ನಮಗೆ ಗೊತ್ತಿದೆ. ಆತನ ಸಾಮ್ರಾಜ್ಯ ಸ್ಥಾಪನೆ ಏನಿದೆ, ಇವರಿಗೆ ಅದೊಂದು ಗಂಡಾಂತರ ಆಯಿತು, ಇವರ ಅವನತಿಗೆ ಕಾರಣ ಆಯಿತು. ಅದರ ಜೊತೆಗೆ ಬಾಬರ್ ನಂತರ ಬಂದಂಥ ಅನೇಕ ದೊರೆಗಳು, ಶಹಜಾನ್ ಈತ ಅಂದರೆ ಅಕ್ಬರ್ ಇವರನ್ನ ಗುಜರಾತ್ನಿಂದ ಹೊರ ಹಾಕಿದ, ಶಹಜಾನ್ ಹುಗ್ಲಿಯಿಂದ ಹೊರ ಹಾಕಿದ. ಹೀಗಾಗಿ ಇವರ ಹೊರ ಹಾಕಿದ ನಂತರ ಭಾರತದಲ್ಲಿ ಪೋರ್ಚುಗೀಸರ ಒಂದು ಅವನತಿಗೆ ಕಾರಣ ಆಯಿತು. ಕೊನೆಯದಾಗಿ ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಇನ್ನೊಂದು ಮುಖ್ಯವಾದಂಥ ಕಾರಣ ಅಂದರೆ, ಇದೇ ವೇಳೆಗೆ ಕೆಬ್ರಾಲನು ಬ್ರೆಜಿಲ್ಲನ್ನು ಸಂಶೋಧನೆ ಮಾಡಿದ್ದ ಭೌಗೋಳಿಕ ಅನ್ವೇಷಣೆ ಪ್ರಕಾರ. ಹೀಗಾಗಿ ಯಾವಾಗ ಬ್ರೆಜಿಲ್ನತ್ತ ಪೋರ್ಚುಗೀಸರು ತಮ್ಮ ಹೆಚ್ಚಿನ ಗಮನ ಹರಿಸಿದರು, ಭಾರತದ ಕಡೆಗೆ ತಮ್ಮ ಗಮನವನ್ನು ಹರಿಸಿದರು. ಅಂದರೆ ನಾವು ಒಂದು ವಿದ್ಯಾಭ್ಯಾಸವನ್ನು ಮಾಡುವಂತಹ ಸಂದರ್ಭದಲ್ಲಿ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಹರಿಸಿದರೆ ಆ ಜ್ಞಾನ ಏನಿದೆ ಖಂಡಿತವಾಗಿ ನಮಗೆ ನಮ್ಮ ತಲೆ ಒಳಗೆ ಹೋಗ್ತದೆ. ಆದರೆ ನಮ್ಮ ಗಮನ ಬೇರೆ ಕಡೆಗೆ ಹೋದರೆ, ಬೇರೆ ದಿಕ್ಕಿನ ಕಡೆಗೆ ಹೋದರೆ ಅದೇನಾಗ್ತದೆ ಅಂದರೆ ಬೋರ್ಗಲ್ ಮೇಲೆ ನೀರು ಸುರಿದಂಗೆ ಆಗ್ತದೆ. ಹೀಗೆ ಭಾರತದಲ್ಲಿ ಇವರ ಅವನತಿಗೆ ಇವೆಲ್ಲ ಕಾರಣಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ. ವಿದ್ಯಾರ್ಥಿಗಳೇ, ಇವತ್ತಿನ ದಿನ ಭಾರತಕ್ಕೆ ಪ್ರಪ್ರಥಮವಾಗಿ ಆಗಮಿಸಿದಂಥ ಪೋರ್ಚುಗೀಸರ ಬಗ್ಗೆ ತಮಗೆಲ್ಲ ಹೇಳಿದ್ದೇನೆ. ನಾಳೆ ದಿನ ನಾನು ಡಚ್ಚರ ಬಗ್ಗೆ, ಡಚ್ಚರ ತರುವಾಯ ಫ್ರೆಂಚರ ಬಗ್ಗೆ, ಫ್ರೆಂಚರ ನಂತರ ಇಂಗ್ಲೀಷರ ಬಗ್ಗೆ ತಮಗೆ ನಾನು ನನ್ನ ಮುಂದಿನ ವರ್ಗದಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಇದರ ಸದುಪಯೋಗವನ್ನು ತಾವೆಲ್ಲ ತೆಗೆದುಕೋಬೇಕಾಗಿ ಒಬ್ಬ ಗುರು ಆಗಿ ತಮಗೆ ಈ ಮಾತನ್ನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.